ನಮಸ್ಕಾರ ಎಲ್ಲರಿಗೂ. ಸಾವು ಯಾವಾಗ, ಹೇಗೆ, ಯಾರಿಗೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಯಾಕೆಂದ್ರೆ ಅದು ದೈವ ಲಿಖಿತ. ದೇವ್ರಿಗೆ ಮಾತ್ರ ಗೊತ್ತಿರತ್ತೆ ಯಾರನ್ನ ಹ್ಯಾ ಹೇಗೆ, ಯಾವ ರೂಪದಲ್ಲಿ ಕರ್ಕೋಬೇಕು ಅಂತ. ಸೊ ಅದೇ ರೀತಿಯ ಒಂದು ಸಾವು ಈಗ ಸಂಭವಿಸಿದೆ. ಸೊ ಅದನ್ನೆಲ್ಲ ನೀವು ಟಿ ವಿ ಮಾಧ್ಯಮಗಳಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು. ಸೊ ಮಧು ಗೌಡ ಮತ್ತು ನಿಶಾ ನಿಖಿಲ್ ವ್ಲಾಗ್ಸ್ ಏನಿದ್ದಾರೆ ಅವರಿಗೆ ತುಂಬ ಆತ್ಮೀಯರಾದಂತಹ ದಿಶಾ ಅನ್ನೋರು ಸಾವನ್ನ ಅಪ್ಪಿದ್ದಾರೆ. ಸೊ ಇವರು ಯಾವ ರೀತಿಯಾಗಿ ಸಾವಪ್ಪಿದ್ದಾರೆ, ಸೊ ತುಂಬ ಚಿಕ್ಕ ವಯಸ್ಸಲ್ಲೇ ಇವರು ಇಹಲೋಕವನ್ನ ತ್ಯಜಿಸಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕಾಗಿ ಈ ಒಂದು ಸಾವು ಸಂಭವಿಸಿದೆ, ಏನೆಲ್ಲ ಆಯಿತು ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಈ ವ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದಿನಾಂಕ ಇಪ್ಪತ್ತೈದು ಅಂದರೆ ಭಾನುವಾರ. ಸೊ ದಿಶಾ ಅವರ ಒಂದು ಕೆಲಸ ಮಾಡ್ತಿರುವಂತಹ ಜಾಗದಲ್ಲಿರುವಂತಹ ಅವರು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದೆರಡು ದಿನದ ಮಟ್ಟಿಗೆ ಟ್ರಿಪ್ ಅಂತ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಒಂದು ಇಪ್ಪತ್ತೈದು ಎಂಟು ಜನ ಇವರು ಪ್ಲ್ಯಾನ್ ಮಾಡ್ಕೊತಾರೆ ಟ್ರಿಪ್ ಹೋಗೋದಕ್ಕೆ ಅಂತ. ಮೈಸೂರಿಂದ ಇಪ್ಪತ್ತೈದನೇ ತಾರೀಕು ಬಿಡ್ತಾರೆ. ಸೊ ಉಡುಪಿನ ರೀಚ್ ಆಗ್ತಾರೆ ಅದೇ ದಿನ. ರೀಚ್ ಆದಮೇಲೆ ಅವರು ನೆಕ್ಸ್ಟ್ ಡೇ ಅಂದರೆ ಇಪ್ಪತ್ತೈದನೇ ತಾರೀಕು ಅವರು ಸಂಜೆ ರೀಚ್ ಆಗ್ತಾರೆ. ಸಂಜೆ ರೀಚ್ ಆಗಿದ್ರಿಂದಾಗಿ ಅಷ್ಟಾಗಿ ಪ್ಲೇಸ್ಗಳನ್ನು ನೋಡೋದಕ್ಕೆ ಆಗೋದಿಲ್ಲ. ಅವತ್ತು ನೈಟ್ ಅಲ್ಲೇ ಸ್ಟೇ ಆಗಿ ನೆಕ್ಸ್ಟು ಇಪ್ಪತ್ತಾರರ ರಿಪಬ್ಲಿಕ್ ಡೇ ಅಂದರೆ ಸೋಮವಾರ ದಿನ ಇವರು ಅಲ್ಲೇ ಇರುವಂತಹ ಬೀಚ್ಗಳನ್ನು ಸುತ್ತಾಡೋದಕ್ಕೆ ಅಂತ ಹೋಗ್ತಾರೆ. ಬೀಚನ್ನು ಸುತ್ತಾಡೋಕ್ಕೆ ಹೋದಾಗ ಅಲ್ಲಿರುವಂತಹ ಉಡುಪಿಯಲ್ಲಿರುವಂತಹ ಕೋಡಿಬಿಂದ್ರೆ ಬೀಚ್ ಅಂತ ನೀವು ಕೇಳಿರ್ಬೋದು, ತುಂಬ ಫೇಮಸ್ ಬೀಚು. ಅಲ್ಲಿ ಮಧ್ಯದಲ್ಲಿ ಒಂದು ಐಲ್ಯಾಂಡ್ ಕೂಡ ಇದೆ. ಹಾಗಾಗಿ ಈ ಬೀಚನ್ನು ಸಾಕಷ್ಟು ಜನ ಪ್ರವಾಸಿಗರು ನೋಡುವಂಥದ್ದು ಸಾಮಾನ್ಯ. ಅದೇ ರೀತಿಯಾಗಿ ದಿಶಾ ಅವರು ಹಾಗೆ ಅವರ ಫ್ರೆಂಡ್ಸ್ ಅವರು ಹೋಗ್ತಾರೆ. ಇಪ್ಪತ್ತೆಂಟು ಜನ ಕೂಡ ಉಡುಪಿಯಲ್ಲಿರುವಂತಹ ಕೋಡಿಬಿಂದ್ರೆ ಬೀಚನ್ನು ನೋಡೋದಕ್ಕೆ ಹೋದಾಗ ಸೊ ಅಲ್ಲಿ ಎರಡು ಬೋಟ್ಗಳನ್ನು ಅಂದರೆ ಆ ಬೀಚ್ ಒಳಗಡೆ ಹೋಗಿ ಡಾಲ್ಫಿನ್ ನೋಡೋದು ಅಥವಾ ಬೀಚೆಲ್ಲ ಹತ್ರ ಇರುವಂತಹ ಏನು ಐಲ್ಯಾಂಡನ್ನು ನೋಡೋದು ಸಾಮಾನ್ಯ. ಹಾಗಾಗಿ ಇವರು ಬೋಟ್ ಅಂದರೆ ಇಪ್ಪತ್ತೆಂಟು ಜನ ಇರೋದ್ರಿಂದ ಇವರಿಗೆ ಒಂದೇ ಬೋಟಲ್ಲಿ ಸಾಲಲ್ಲ ಅಂತ ಹೇಳಿ ಎರಡು ಬೋಟನ್ನು ಕೊಡ್ತಾರೆ ಇವರಿಗೆ. ಎರಡು ಬೋಟನ್ನು ಕೊಟ್ಟಾಗ ಒಂದು ಬೋಟಲ್ಲಿ ಹದಿನಾಲ್ಕು ಜನ, ಇನ್ನೊಂದು ಬೋಟಲ್ಲಿ ಹದಿನಾಲ್ಕು ಜನ ಇರ್ತಾರೆ. ಇಲ್ಲೇ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ ಒಂದು ಬೋಟಲ್ಲಿ ಹೆಣ್ಮಕ್ಳನ್ನ ಹತ್ಸಿದ್ರು, ಇನ್ನೊಂದು ಬೋಟಲ್ಲಿ ಗಂಡ್ಮಕ್ಳನ್ನ ಹತ್ಸಿದ್ರು ಅಂತ. ಸೊ ಇಲ್ಲಿ ಏನಂದರೆ ವೇಟ್ ಕೂಡ ಮ್ಯಾಟರ್ ಆಗುತ್ತೆ ಬೋಟ್ಗಳಲ್ಲಿ ಕೂರುವಾಗ. ಇವರು ಯಾವ ರೀತಿ ಡಿವೈಡ್ ಮಾಡಿದ್ರು ಗೊತ್ತಿಲ್ಲ. ಅದು ಬೋಟಲ್ಲಿ ಹದಿನಾಲ್ಕು ಹದಿನಾಲ್ಕು ಜನ ಬ್ಯಾಚ್ ಆಗ್ಬಿಟ್ಟು ಒಂದೊಂದು ಬೋಟಲ್ಲಿ ಹದಿನಾಲ್ಕು ಜನ ಹೋಗ್ತಾರೆ. ಹೋಗಾದ್ಮೇಲೆ ಸ್ವಲ್ಪ ದೂರ ಹೋಗ್ತಾರೆ. ಹೋಗಾದ್ಮೇಲೆ ಅಲ್ಲಿ ಡಾಲ್ಫಿನ್ಗಳೆಲ್ಲ ಕಾಣಿಸುತ್ತೆ, ಅದನ್ನೆಲ್ಲ ನೋಡ್ಕೊತಾರೆ. ಈ ಹೆಣ್ಮಕ್ಳು ಜಾಸ್ತಿ ಅಂದರೆ ಇರುವಂತಹ ಬೋಟ್ ಏನಿದೆ, ಸೊ ಗಂಡ್ಮಕ್ಳು ಹೆಣ್ಮಕ್ಳು ಮಿಕ್ಸ್ ಆಗಿನೇ ಇದ್ರು. ಆದರೆ ಮೆಜಾರಿಟಿಯಲ್ಲಿ ಒಂದು ಬೋಟಲ್ಲಿ ಹೆಣ್ಮಕ್ಳು ಜಾಸ್ತಿ, ಇನ್ನೊಂದು ಬೋಟಲ್ಲಿ ಗಂಡ್ಮಕ್ಳು ಜಾಸ್ತಿ, ಈ ರೀತಿಯಾಗಿತ್ತು.
ಆ, ಇದಾದ ಮೇಲೆ ಇವರು ಬೋಟ್ ಹತ್ಕೊಂಡು ಹೋಗ್ತಾರೆ. ಹುಡುಗಿರು ಅಂತ ಮೆಜಾರಿಟಿಯಲ್ಲಿ ಹುಡುಗಿರು ಏನಿದ್ರು ಆ ಬೋಟು ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಾ ಇರುತ್ತೆ. ಅಲ್ಲಿ ಅಲೆಗಳು ಕೂಡ ಇರುತ್ತೆ ಅಂತ ಹೇಳ್ತಾರೆ. ಮುಗಿಸ್ಕೊಂಡು ಬರುವಾಗ ಇದ್ದಕ್ಕಿದ್ದಂತೆ ಬೋಟು ಅಲ್ಲಿ ಮುಗುಚುತ್ತೆ. ಸೊ ಇದಕ್ಕೆಲ್ಲ ಕಾರಣ ಬೋಟಲ್ಲಿರುವಂತಹ ಏನು ಅದನ್ನ ಮ್ಯಾನೇಜ್ ಮಾಡ್ತಿರುವಂಥ ವ್ಯಕ್ತಿ ಏನಿರ್ತಾರೆ ಅವ್ರ ತಪ್ಪ ಅಥವಾ ಬೋಟಲ್ಲಿ ಇರೋರ್ ತಪ್ಪ ಇನ್ನೂ ಗೊತ್ತಿಲ್ಲ. ಯಾಕೆ ಅಂದ್ರೆ ಆ ಬೋಟಲ್ಲಿ ಇರುವಂತಹ ವ್ಯಕ್ತಿ ಏನ್ ಹೇಳ್ತಾರೆ ಅಂದ್ರೆ ಲೈಫ್ ಜಾಕೆಟ್ಗಳೆಲ್ಲ ಇತ್ತು, ಆದ್ರೆ ಇವರು ಲೈಫ್ ಜಾಕೆಟ್ಗಳನ್ನ ಯಾರು ಕೂಡ ವೇರ್ ಮಾಡ್ಲಿಲ್ಲ. ಅದಷ್ಟೇ ಅಲ್ಲದೆ ಬೋಟಲ್ಲಿ ಹೋಗುವಾಗ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಎಲ್ಲ ಮಾಡ್ತಾ ಇದ್ರು. ಹೀಗಾಗಿ ನಿಯಂತ್ರಣ ತಪ್ಪಿ ಬೋಟ್ ಮುಗ್ಚಿದೆ ಅನ್ನೋದು ಅಲ್ಲಿರುವಂತಹ ಆ ಬೋಟ್ ಏನು ಓಡಿಸ್ತಾ ಇದ್ರು ಅಥವಾ ಅಲ್ಲಿರುವಂತಹ ಆ, ನೋಡಿರುವಂತಹ ಪ್ರೇಕ್ಷಕರು ಹೇಳ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಯಾರು ಕೂಡ ಲೈಫ್ ಜಾಕೆಟ್ ಅನ್ನ ಹಾಕೊಂಡಿರ್ಲಿಲ್ಲ, ಒಂದಿಬ್ರೇನೋ ಹಾಕೊಂಡಿದ್ರಂತೆ. ಇನ್ನೊಂದೇನು ಅಂದ್ರೆ ಈ ಬೋಟನ್ನ ನಡ್ಸೋರು ಇಲ್ಲಿ ಹೇಳ್ಬೇಕು, ಸೊ ಕಂಡೀಷನ್ ಮಾಡ್ಬೇಕು, ಹಾಕೊಳ್ಳೇಬೇಕು ಲೈಫ್ ಜಾಕೆಟ್ ಅಂತ. ಅಲ್ಲಿರುವಂತಹ ಬೋಟ್ ನಡ್ಸೋರು ಕೂಡ ಹೇಳಿಲ್ವಂತೆ ಹದ್ನಾಲ್ಕು ಜನಕ್ಕೂ ನೀವು ಲೈಫ್ ಜಾಕೆಟ್ ಹಾಕೊಳ್ಳಿ ಅಂತ ಯಾರಿಗೂ ಹೇಳಿಲ್ಲ. ಅಲ್ಲಿ ಹೋಗ್ತಿರುವಂತಹ ಪ್ರವಾಸಿಗರು ಏನಿದ್ದಾರೆ, ದಿಶಾ ಮತ್ತೆ ಅವ್ರ ಫ್ರೆಂಡ್ಸ್ ಏನಿದ್ದಾರೆ, ಅವರು ಕೂಡ ಹಾಕೋಬೇಕು ಅನ್ನೋದು ಅವರಿಗೂ ಗೊತ್ತಾಗ್ಲಿಲ್ಲ. ಸೊ ಅವ್ರು ಹೇಳಿಲ್ಲ ಅಂದ್ರೆ ಕಟ್ಟುನಿಟ್ಟಾಗಿ ಹೇಳಿದ್ರೆ ಯಾರಾದ್ರೂ ಹಾಕೊಂತಾರೆ, ಆದ್ರೆ ಅವ್ರ ರೀತಿ ಸ್ಟ್ರಿಕ್ಟ್ ಆಗಿ ಹೇಳಿಲ್ಲ ಅನ್ನೋ ಕಾರಣದಿಂದಾಗಿ ಯಾರು ಲೈಫ್ ಜಾಕೆಟ್ ಅನ್ನ ಹಾಕೊಂಡಿಲ್ಲ. ಅದಷ್ಟೇ ಅಲ್ಲದೆ ಅಲ್ಲಿ ಬೋಟಲ್ಲಿ ತುಂಬಾ ಕೆಸರಿರೋ ಕಾರಣದಿಂದಾಗಿ ಅಲ್ಲಿರುವಂತಹ ಲೈಫ್ ಜಾಕೆಟ್ಗಳು ಪೂರ್ತಿಯಾಗಿ ಕೆಸರಾಗಿತ್ತಂತೆ. ಹಾಗಾಗಿ ಯಾರು ಕೂಡ ಲೈಫ್ ಜಾಕೆಟ್ ಅನ್ನ ಹಾಕೊಳ್ಳೋದಕ್ಕೆ ಇಷ್ಟಪಟ್ಟಿಲ್ಲ, ಅವಾಯ್ಡ್ ಮಾಡಿದ್ದಾರೆ. ಎಲ್ಲಿಗೆ ಹೋಗ್ಲಿ ನಮ್ಮ ಸೇಫ್ಟಿ, ನಮ್ಮ ಸೆಕ್ಯೂರಿಟಿನ ನಾವು ಕೂಡ ನೋಡ್ಕೋಬೇಕು. ಅದಷ್ಟೇ ಅಲ್ಲದೆ ನಾವು ಉಡಾಫೆಯಾಗಿದ್ದಾಗ ಸೊ ಅಲ್ಲಿರುವಂತಹ ವ್ಯಕ್ತಿ ಯಾರಾದ್ರೂ ಸಜೆಸ್ಟ್ ಮಾಡ್ಬೇಕು, ಅದನ್ನ ಏನು ನಿರ್ವಹಿಸ್ತಿರ್ತಾರೆ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಅವರು ಕೂಡ ಹೇಳ್ಬೇಕು. ಅವರು ಕೂಡ ಲೈಫ್ ಜಾಕೆಟ್ ಅನ್ನ ವೇರ್ ಮಾಡೋದಕ್ಕೆ ಇವ್ರಿಗೆ ಹೇಳಿಲ್ಲ, ಇವರು ಕೂಡ ವೇರ್ ಮಾಡಿಲ್ಲ. ಇಲ್ಲಿ ಇಬ್ರದ್ದು ತಪ್ಪಿದೆ. ಆದ್ರೆ ಸ್ಟ್ರಿಕ್ಟ್ ಆಗಿ ಆ ಒಂದು ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ಬೇಕು, ಮಾಡಿ ಅಂತ ಹೇಳೋದು ಅಲ್ಲಿ ಬೋಟ್ ನಡ್ಸೋ ಅಂಥದ್ದಾಗಿರುತ್ತೆ. ಸೊ ಅವ್ರೇನು ಹೇಳಿಲ್ಲ ಅಂತೆ. ಹಾಗಾಗಿ ಇವರು ಬೋಟನ್ನ ಹೋಗಿ ಆ ಕಡೆಯಿಂದ ಬರುವಾಗ ಬೋಟ್ ಏನ್ ಮುಚ್ಚಿದೆ, ಆ ಪೂರ್ತಿ ಪಲ್ಟಿ ಆಗ್ಬಿಟ್ಟಿದೆ. ಪಲ್ಟಿ ಆದಾಗ ಸೊ ಅಲ್ಲಿರುವಂತಹ ಲೈಫ್ ಜಾಕೆಟ್ ಹಾಕೊಂಡಿರುವಂತಹ ಕೆಲವೊಂದು ವ್ಯಕ್ತಿಗಳು ಅಲ್ಲೇ ಬೋಟನ್ನ ಹಿಡ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಆದ್ರೆ ದಿಶಾ ಅವರು ಹಾಗೆ ಇನ್ನು ಉಳಿದಂತಹ ಮೂರು ಜನ ಇವ್ರ ಫ್ರೆಂಡ್ಸ್ ಏನಿದ್ದಾರೆ ಅವರು ಪೂರ್ತಿ ಸೈಡಲ್ಲಿ ಇರೋದ್ರಿಂದ ಬಿದ್ದಿದ ತಕ್ಷಣ ಇವರು ನೀರ್ ಒಳಗಡೆ ಹೋಗಿದ್ದಾರೆ. ಸೊ ನೀರ್ ಒಳಗಡೆ ಹೋದಾಗ ಅಲ್ಲಿ ಏನಾಗಿದೆ ಅಂತಂದ್ರೆ, ನೀರ್ ಒಳಗಡೆ ಹೋದಾಗ ಕೆಲವೊಬ್ರಿಗೆ ಬೈದಲ್ಲೇನೆ ಸೊ ಹಾರ್ಟ್ ಪ್ರಾಬ್ಲಮ್ ಬರುವಂತಹ ಚಾನ್ಸಸ್ ಇರತ್ತೆ. ಸೊ ಇಲ್ಲಿ ಏನಾಗಿದೆ ಅಂತ ಬಿದ್ದಂತಹ ಕೆಲವೊಂದಷ್ಟು ಎಲ್ಲರೂ ಸೇಫ್ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಇನ್ನೊಂದು ಬೋಟ್ ಏನು ಹೋಗಿತ್ತು, ಹುಡುಗರು ಇರುವಂತ ಮೆಜಾರಿಟಿ ಹುಡುಗರು ಇರುವಂತಹ ಬೋಟು, ಸೊ ಅವರನ್ನ ಅಲ್ಲೇ ದಡದಲ್ಲಿ ನಿಲ್ಸ್ಬಿಟ್ಟು ಆ ಬೋಟ್ನವರು ಕೂಡ ಫುಲ್ ಖಾಲಿ ಮಾಡ್ಕೊಂಡು ಬೋಟನ್ನ, ಸೊ ಇಲ್ಲಿ ಏನು ಬೋಟ್ ಮುಗ್ಚಿತ್ತಲ್ವಾ ಅಲ್ಲಿ ಬಂದಿದ್ದಾರೆ. ಸೊ ಎಲ್ಲರನ್ನೂ ರಕ್ಷಿಸೋ ಪ್ರಯತ್ನ ತುಂಬಾನೇ ಮಾಡಿದ್ದಾರೆ. ಆದ್ರೆ ನಾಲ್ಕು ಜನ ಮಾತ್ರ ನೀರು ಒಳಗಡೆ ಪೂರ್ತಿಯಾಗಿ ಹೋಗ್ಬಿಟ್ಟಿದ್ದಾರೆ. ಅದರಲ್ಲಿ ಇಬ್ಬರು ಅಲ್ಲೇ ಸ್ಪಾಟ್ ಔಟ್ ಆಗಿದ್ದಾರೆ. ಸೊ ಒಬ್ಬರಿಗೆ ಇಪ್ಪತ್ನಾಲ್ಕು ವರ್ಷ, ಒಬ್ಬರಿಗೆ ಇಪ್ಪತ್ತೈದು ವರ್ಷ, ಒಂದು ಹುಡುಗ ಒಂದು ಹುಡುಗಿ ಅಲ್ಲೇ ಸ್ಪಾಟ್ ಡೆತ್ ಆಗಿದ್ದಾರೆ. ಸೊ ಅವ್ರ ಹೆಸರು ಬಂದು ಸಿಂಧು ಹಾಗೆ ಹಾಗೆ ಶಂಕರಪ್ಪ ಅನ್ನೋರು ಅಲ್ಲೇನೆ ಡೆತ್ ಆಗಿದ್ದಾರೆ. ಅದಾದ್ಮೇಲೆ ಎಲ್ಲರನ್ನೂ ಮೇಲ್ಗಡೆ ಕರ್ಕೊಂಡು ಬಂದಿದ್ದಾರೆ. ಒಬ್ರು ಧರ್ಮರಾಜನವರು ಹಾಗೆ ದಿಶಾ ಅವ್ರನ್ನ ಲಾಸ್ಟಲ್ಲಿ ಏನೋ ಎತ್ತಿದ್ರಂತೆ. ದಿಶಾ ಅವರು ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ್ಮೇಲೆ ಅವರನ್ನ ಮೇಲೆತ್ತಿದ್ದಾರೆ. ಅದಾದ್ಮೇಲೆ ನೀರೆಲ್ಲ ತೆಗ್ದಿದ್ದಾರೆ ಅವ್ರ ಬಾಡಿಯಿಂದ. ಅವಾಗಿನ್ನೂ ಅವ್ರದ್ದು ಪಲ್ಸ್ ಆಗಿರ್ಬೋದು ಅಥವಾ ಹಾರ್ಟ್ ಬೀಟ್ ಆಗಿ ಇನ್ನೂ ಇತ್ತಂತೆ. ಸೊ ಬಾಡಿಲಿರುವಂತಹ ನೀರೆಲ್ಲ ತೆಗೆದ್ರು. ಆವಾಗ್ಲೇ ಧರ್ಮರಾಜ್ ಮತ್ತೆ ದಿಶಾ ಇಬ್ಬರನ್ನು ಮಣಿ ಅಲ್ಲೇ ಹತ್ರದ ಉಡುಪಿಯಿಂದ ಹತ್ರ ಇರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆ, ಅಲ್ಲಿರೋರೆಲ್ಲ ಅಲ್ಪ ಸ್ವಲ್ಪ ತೊಂದರೆ ಆಗಿರೋರಿಗೆ ಅಲ್ಲೇನೆ ಫಸ್ಟ್ ಏಡ್ ಎಲ್ಲ ಮಾಡಿದ್ದಾರೆ. ಸೊ ಇದು ಒಂದ್ ಕಡೆ ಓವರ್ ವೇಟ್ ಇಂದ ಆಗಿರ್ಬೋದು ಅನ್ನೋದು ಕೆಲವೊಬ್ರು ಹೇಳ್ತಾರೆ. ಆದ್ರೆ ಏನೇ ಆದ್ರೂ ವಿಧಿಲಿಖಿತನ ತಪ್ಸೋಕ್ಕಾಗಲ್ಲ. ನಮ್ಮ ಕೇರನ್ನ ನಾವು ಮಾಡ್ಕೋಬೇಕು. ಕೆಲವೊಂದು ಮಾಧ್ಯಮಗಳ ಪ್ರಕಾರ ಬೋಟಲ್ಲಿ ಇರೋರು ನಡ್ಸೋರು ಲೈಫ್ ಜಾಕೆಟ್ ಹಾಕೊಳ್ಳಿ ಅಂದ್ರೂ ಕೂಡ ಯಾರೂ ಕೂಡ ಹಾಕೊಂಡಿಲ್ಲ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಗೊತ್ತಿಲ್ಲ. ಆದ್ರೆ ದಿಶಾ ಅವರು ಹಾಸ್ಪಿಟಲ್ ಸೇರಿದ್ಮೇಲೆ ದಿಶಾ ಅವರು ಧರ್ಮರಾಜ್ ಅವರು ಸೊ ಒಂದು ಐದಾರು ಗಂಟೆ ಅಷ್ಟೇ ಬದುಕಿದ್ರು. ಅದಷ್ಟೇ ಅಲ್ಲದೆ ಅವರು ಏನೂ ಕೂಡ ಮೂಮೆಂಟ್ ಇರಲಿಲ್ಲ, ಅಂದ್ರೆ ಮಾತಾಡೋದಾಗ್ಲಿ ಏನೂ ಇರಲಿಲ್ಲ. ಜಸ್ಟ್ ಅವ್ರದ್ದು ಹಾರ್ಟ್ ಬೀಟ್ ಇತ್ತು. ಬರ್ತಾ ಬರ್ತಾ ಅದು ಕಡಿಮೆ ಆಗಿ ಅವರು ಕೂಡ ಸಾವನ್ನಪ್ಪಿದ್ದಾರೆ ಅಂತ. ಉಡುಪಿಯಲ್ಲಿ ನಡೆದಂತಹ ಈ ಒಂದು ಬೋಟ್ ದುರಂತ ಏನಿದೆ, ಇದರಲ್ಲಿ ನಾಲ್ಕು ಜನ ಸತ್ತಿದ್ದಾರೆ. ಸೊ ಎಲ್ರಿಗೂ ಹೇಳೋದಷ್ಟೇ, ಯಾರೇ ಅವರವರ ಸೇಫ್ಟಿ ಬಗ್ಗೆ ಹೇಳಲಿ ಬಿಡ್ಲಿ, ಬೋಟಲ್ಲಿ ಹೋಗೋದೇ ಆಗಿರ್ಬೋದು ಅಥವಾ ಈಜೋಕ್ ಹೋಗೋರೇ ಆಗಿರ್ಬೋದು, ಅಲ್ಲಿರುವಂತಹ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಿ. ಸೊ ಸುಮ್ ಸುಮ್ ಸುಮ್ಮನೆ ನೋಡಿ ಇಂಥ ಚಿಕ್ಕ ವಯಸ್ಸಲ್ಲಿ ಈ ರೀತಿ ಒಂದು ಜೀವನ ಕಳ್ಕೊಂಡಂತಹ ಸಂದರ್ಭಗಳು ತುಂಬ ಸಂಭವಿಸ್ತಾ ಇದೆ. ದಯವಿಟ್ಟು ಏನೋ ರೀಲ್ಸ್ಗೋ ಅಥವಾ ನಮ್ಮ ಖುಷಿಗೋ ಏನೋ ಮಾಡೋದಕ್ಕೋಗಿ ಒಂದು ಜೀವನ ಕಳ್ಕೊಂಡಾಗ, ಸೊ ಸತ್ತವ್ರದ್ದು ಒಂದ್ ಕಡೆ ಆದ್ರೆ ಮನೋ ಮನೆಯಲ್ಲಿರುವಂತಹವರು ತುಂಬಾನೇ ಅನುಭವಿಸ್ಬೇಕಾಗತ್ತೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಸೇಫ್ ಆಗಿರಿ. ಎಲ್ಲೇ ಹೋದ್ರೂ ಅಷ್ಟೇ ನಮ್ಮ ಸೆಕ್ಯೂರಿಟಿನ ನಮ್ಮ ಸೇಫ್ಟಿನ ನಾವು ನೋಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಇನ್ಫಾರ್ಮೇಶನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.